ಇನ್ನು ಆಪರೇಷನ್ ಕಮಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ IT ಇಲಾಖೆ ಕೈಬಿಟ್ಟಿದೆ. ಐಟಿಗೆ ದೂರು ನೀಡಿದ ಕೆಪಿಸಿಸಿ ಅಧ್ಯಕ್ಷ Dinesh Gundu Rao ದೂರಿನ ಅನ್ವಯ ಮೂವರು ಶಾಸಕರಿಗೆ ಸಮನ್ಸನ್ನು IT ಕೊಟ್ಟಿತ್ತು. ಸಿ ಎಸ್ ಶಿವಳ್ಳಿ ಸೇರಿ ಮೂವರಿಗೆ IT ಇಲಾಖೆ ನೋಟಿಸ್ ಅನ್ನ ಕೊಟ್ಟಿತ್ತು. ಇಬ್ಬರನ್ನ ಕರೆಸಿ ವಿಚಾರಣೆ ಕೂಡ ಮಾಡಿತ್ತು. ಫೈನಲಿ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರ ಸಿಕ್ಕಿಲ್ಲ. ಅದಕ್ಕೋಸ್ಕರ ಈ ದೂರನ್ನ ಕೊಟ್ಟಿದ್ದಂಥದ್ದು ಕೆಪಿಸಿಸಿ ಅಧ್ಯಕ್ಷ Dinesh Gundu Rao. ಸಾಕಷ್ಟು ವಿಚಾರಣೆ ಕೂಡ ನಡೆಸಿದ್ರು, ಯಾವುದೇ ಪೂರಕವಾದಂತಹ ಸಾಕ್ಷಿ ಲಭ್ಯವಾಗಿಲ್ಲ ಆಪರೇಷನ್ ಕಮಲಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೋಸ್ಕರ I T ಇಲಾಖೆ ಈಗ ಫೈನಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಕೈಬಿಟ್ಟಿದೆ. ಸಿ ಎಸ್ ಶಿವಳ್ಳಿ ಸೇರಿದಂತೆ ಮೂವರಿಗೆ ನೋಟಿಸ್ ಅನ್ನ ಕೂಡ I T ನೀಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ಕರೆಸಿ ವಿಚಾರಣೆ ಮಾಡಲಾಗಿದೆ. ಆದರೆ ಯಾವುದೇ ಪ್ರಬಲವಾದಂತಹ ಸಾಕ್ಷಿಗಳು ಲಭ್ಯವಾಗಿಲ್ಲ. ಅದಕ್ಕೋಸ್ಕರ ಇನ್ನೂ ವಿಚಾರಣೆ ನಡೆಸಿ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳಿ ತನಿಖೆಯನ್ನ I T ಇಲಾಖೆ ಈಗ ಕೈಬಿಟ್ಟಿದೆ. ಸೂಕ್ತವಾದಂಥ ಸಾಕ್ಷಿಗಳೇನಾದರೂ ಸಿಕ್ಕರೆ ಮತ್ತೆ ತನಿಖೆ ನಡೆಸಲಾಗುತ್ತೆ ಅಂತ ಆದಾಯ ತೆರಿಗೆ ಇಲಾಖೆ ಡಿಜಿ Balakrishnan ಅವರು ಆದೇಶವನ್ನ ಕೊಟ್ಟಿದ್ದಾರೆ. ಪ್ರಜ್ವಲ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಪ್ರಜ್ವಲ್, ಆಪರೇಷನ್ ಕಮಲಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ಕೈಬಿಟ್ಟಿರೋದು I T ಇಲಾಖೆ, ಏನು ಸಾಕ್ಷಿಗಳು ಲಭ್ಯವಾಗಿಲ್ವಾ ಅಥವಾ ಮುಂದೆ ಏನಾದರೂ ಮುಂದುವರಿಬೋದಾ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಂತ?
ಅವಿನಾಶ್, ಪ್ರಮುಖವಾಗಿ ಈ ವಿಚಾರ ಏನಂತಂದ್ರೆ, ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ Dinesh Gundu Rao ಅವರು I T ಇಲಾಖೆಗೆ ಒಂದು ಲಿಖಿತ ದೂರನ್ನ ಕೊಡ್ತಾರೆ. ಏನಂತಂದ್ರೆ, ನಮ್ಮ ಪಕ್ಷದ ಮೂರು ಜನ ಎಂ ಎಲ್ ಎಗಳಿಗೆ ಬಿಜೆಪಿ ಪಕ್ಷದಿಂದ ಆಮಿಷವನ್ನು ಒಡ್ಡಿ, ಅಂದ್ರೆ ಥರ್ಡ್ ಪರ್ಸನ್ ಮೂರನೇ ವ್ಯಕ್ತಿಯಿಂದ ಆಮಿಷವನ್ನು ಒಡ್ಡಿ ಅವರನ್ನ ಪಕ್ಷಾಂತರವಾಗಿ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಅನ್ನೋ ಒಂದು ದೂರನ್ನ, ಲಿಖಿತ ದೂರನ್ನ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಒಂದಷ್ಟು ಸಾಕ್ಷಿಗಳನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಆ ಸಾಕ್ಷಿಗಳು ಯಾವು ಕೂಡ ಈಗ ಸದ್ಯ I T ತನಿಖೆಯಲ್ಲಿ ಲೆಕ್ಕಕ್ಕೆ ಬಂದಿಲ್ಲ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಅದರ ಪೈಕಿ ಸಿ ಎಸ್ ಶಿವಳ್ಳಿ ಅವರಿಗೂ ಸೇರಿದಂತೆ ಮೂರು ಜನ ಆ ಎಂ ಎಲ್ ಎಗಳಿಗೆ ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಆದ್ರೆ ನೋಟಿಸ್ ಅನ್ನ ಪಡೆದಂತ ಮೂರು ಜನ ಎಂ ಎಲ್ ಎಗಳ ಪೈಕಿ ಇಬ್ಬರು ವಿಚಾರಣೆಗೆ ಹಾಜರಾಗಿ ಯಾವುದೇ ರೀತಿಯಾಗಿ ಆ ರೀತಿ ನಮ್ಗೆ ಮೂರನೇ ವ್ಯಕ್ತಿಯಿಂದ ಹಣ ಸಂದಾಯವಾಗು ಆಗೂ ಇಲ್ಲ, ಜೊತೆಗೆ ಆ ರೀತಿಯಾದ ಆಮಿಷವು ಕೂಡ ಬಂದಿಲ್ಲ ಅನ್ನೋ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಮತ್ತೆ ಸಿ ಎಸ್ ಶಿವಳ್ಳಿ ಅವರು ಮೃತರಾಗಿರೋದ್ರಿಂದ ಅವರ ಹೇಳಿಕೆಯನ್ನು ಕೂಡ ಇವ್ರ I T ಅವರು ಪಡೆದುಕೊಂಡ ಪಡೆದುಕೊಂಡಿಲ್ಲ ಆ ಒಂದು ಸಮಯದಲ್ಲಿ, ಅದಕ್ಕಿಂತ ಮುಂಚಿನ ಸಮಯದಲ್ಲಿ ಕೂಡ ಪಡೆದುಕೊಂಡಿರಲ್ಲ. ಹೀಗಾಗಿ ಆ ಆ ಒಂದು ತನಿಖೆಗೆ ಯಾವುದೇ ರೀತಿಯಾದ ಸಾಕ್ಷಿ ಆಧಾರಗಳಿಲ್ಲ ಅಂತ ಹೇಳಿ I T ಇಲಾಖೆಯ ಪ್ರಿನ್ಸಿಪಲ್ ಡಿ ಜಿ ಆಗಿರುವಂತಹ Balakrishnan ಅವರು ಸದ್ಯಕ್ಕೆ ತನಿಖೆಯನ್ನ ಕೈ ಬಿಟ್ಟಿದ್ದೀವಿ ಅಂತ ಹೇಳಿ ಆದೇಶವನ್ನ ಮಾಡಿದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರೂ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿ ಆಧಾರಗಳು ಯಾರ ಬಳಿ ಆದ್ರೂ ಇದ್ರೆ ಅವರು ಅದನ್ನ I T ಇಲಾಖೆಗೆ ನೀಡಿದ್ದೇ ಆದಲ್ಲಿ ಮತ್ತೆ ಮರು ತನಿಖೆಯನ್ನ ಶುರು ಮಾಡ್ತೀವಿ ಅಂದ್ರೆ ಮತ್ತೆ ತನಿಖೆಯನ್ನ ಶುರು ಮಾಡ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಹೇಳಿದ್ದಾರೆ. ಅಂದ್ರೆ ಇಲ್ಲಿವರೆಗೆ ಏನು ಆಪರೇಷನ್ ಕಮಲದ ಬಗ್ಗೆ ಒಂದು ದೂರು, ಆರೋಪ, ಆಪಾದನೆಗಳೆಲ್ಲವೂ ಇತ್ತು, ಅದಕ್ಕೆ ಅಧಿಕೃತವಾಗಿ ದೂರನ್ನು ಕೂಡ ಕೊಟ್ಟಿದ್ದಾಗಿತ್ತ ಆಗಿತ್ತು. ಆ ಒಂದು ದೂರಿಗೆ ಈಗ ಅಧಿಕೃತವಾಗಿ ಇನ್ನು ಮುಂದಕ್ಕೆ ತನಿಖೆಯನ್ನ ನಡೆಸೋಲ್ಲ, ಯಾಕೆಂದ್ರೆ ಸಾಕ್ಷ್ಯಾಧಾರ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಆದೇಶ I T ಇಲಾಖೆಯಿಂದ ಸ್ಪಷ್ಟವಾಗಿ ಹೊರಬಿದ್ದಿರುವಂತದ್ದು. ಅವಿನಾಶ್,
ಪ್ರಜ್ವಲ್, ಈಗ ಇದು ಮುಂದೇನು ದಾರಿ ಇದೆ ಅಂತ ಈಗ I T ಇಲಾಖೆಯವರು ತನಿಖೆಯನ್ನ ಕೈಬಿಟ್ಟಿದ್ದಾರೆ, ಬೇರೆ ಏನಾದರೂ ಆಪ್ಷನ್ಸ್ ಇದೆಯಾ ಅಂತ ಇದನ್ನ ಮುಂದುವರಿಸೋದಕ್ಕೆ ಏನಾದರೂ?
ಅವಿನಾಶ್, ಈಗ I T ಇಲಾಖೆ ಹೇಳಿರುವಂತೆ ಆ ಒಂದು ನೋಟಿಸ್ ಅಲ್ಲೇ ಕೂಡ ಅವರು ಲಾಸ್ಟ್ ಪಾಯಿಂಟ್ ಅಲ್ಲಿ ಮೆನ್ಷನ್ ಅನ್ನ ಮಾಡ್ತಾರೆ. ಇನ್ನ ಮುಂದಿನ ದಿನಗಳಲ್ಲಿ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡಬೇಕು ಅಂತ ಅಂದ್ರೆ ಇದಕ್ಕೆ ಪೂರ್ವಕದ ಪೂರಕವಾಗಿರುವಂತ ಸಾಕ್ಷಿ ಆಧಾರಗಳ ಅವಶ್ಯಕತೆ ಇದೆ. ಸದ್ಯಕ್ಕೆ ನಾವು ಇಬ್ಬರನ್ನ ಇಬ್ಬರು ಎಂ ಎಲ್ ಎಗಳನ್ನ ನಾವು ತನಿಖೆ ಮಾಡಿದಂತ ಸಂದರ್ಭದಲ್ಲಿ, ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಆ ರೀತಿಯಾದಂತ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಈ ಸರ್ಕಮ್ಸ್ಟೆನ್ಸಿನ ನಡುವೆ ತನಿಖೆಯನ್ನ ಮುಂದುವರಿಸಲು ಸಾಧ್ಯವಿಲ್ಲ. ಹೀಗಾಗಿ ತನಿಖೆಯನ್ನ ಈಗ ಕೈ ಬಿಟ್ಟಿದೀವಿ ಅನ್ನೋದನ್ನ ಒಂದ್ ಕಡೆ ಮೆನ್ಷನ್ ಮಾಡ್ತಾರೆ. ಇನ್ನೊಂದ್ ಕಡೆ ಆ ಇನ್ನೊಬ್ರು ಏನು ಅಂದ್ರೆ ಥರ್ಡ್ ಪರ್ಸನ್ ಏನು ಸಿ ಎಸ್ ಶಿವಳ್ಳಿ ಅವರು ತೀರ್ ಹೋಗಿದ್ದಾರೆ, ಅವರ ಬಳಿ ಏನಾದರೂ ಸಾಕ್ಷಿ ಇತ್ತೇನೋ ಅದು ಸಹಿತ ನಮಗೆ ತಿಳಿದಿಲ್ಲ. ಯಾಕಂದ್ರೆ ನಾವು ಅವರನ್ನ ವಿಚಾರಣೆಯನ್ನು ಮಾಡಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಆ ದೂರಿಗೆ ದೂರು ನೀಡಿದವರಾಗಿರ್ಬೋದು ಅಥವಾ ಬೇರೆ ಯಾರು ಬೇಕಾದ್ರೂ ಆಗಿರ್ಬೋದು, ಕಾಂಗ್ರೆಸ್ ಅಥವಾ J D S, B J P ಯಾರೇ ಆಗಿದ್ರು ಅಥವಾ ಸಾರ್ವಜನಿಕರಾಗಿದ್ರು, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷಿ ಆಧಾರ ದಾಖಲಾತಿಗಳನ್ನ ತೆಗೆದುಕೊಂಡು ಬಂದು I T ಇಲಾಖೆಗೆ ಹಾಜರುಪಡಿಸಿದ್ದೆ ಆದ್ರೆ ಅದನ್ನ ಪರಿಗಣನೆ ಮಾಡಿ ಮತ್ತೆ ತನಿಖೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ.
ಓಕೆ, ಧನ್ಯವಾದ ಪ್ರಜ್ವಲ್.